ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ಪ್ರಶ್ನೋತ್ತರ ಮಾಲಿಕೆಯ 48ನೆಯ ಸಂಚಿಕೆಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, 48ನೆಯ ಸಂಚಿಕೆಯಲ್ಲಿ ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ 5 ಪ್ರಶ್ನೆಗಳನ್ನು ರೂಪಿಸಲಾಗಿದೆ. ಆ ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟ 47ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವೀಗ ಗಮನಿಸೋಣ. ಇದು 47ನೆಯ ಸಂಚಿಕೆಯ ಪ್ರಶ್ನೆಗಳು ಹೀಗಿದ್ದವು. ಪ್ರಶ್ನೆ 231, ಹಾಕೆಟ್ ಹೇಳುವ ಭಾಷಾ ಲಕ್ಷಣಗಳಲ್ಲಿ ಇವು ಸೇರುವುದಿಲ್ಲ ಯಾವುವು ಅಂತ ಕೊಡಲಾಗಿತ್ತು. ನಿಮಗೆಲ್ಲ ಗೊತ್ತಿರಬೇಕು, ಹಾಕೆಟ್ 7 ಭಾಷಾ ಲಕ್ಷಣಗಳನ್ನು ಕುರಿತು ವಿವರಿಸುತ್ತಾನೆ. CF Hackett ಅಂತ ಭಾಷಾ ವಿಜ್ಞಾನಿಯ ಬಗ್ಗೆ ನೀವು ಕೇಳಿರ್ತೀರಿ. ಆತ ಭಾಷೆಗೆ ಇರತಕ್ಕಂತಹ ಬೇರೆ ಬೇರೆ ಅಂಶಗಳನ್ನು ಕುರಿತು, ಭಾಷೆಯ ಲಕ್ಷಣಗಳನ್ನು ಕುರಿತು ವಿವರಿಸುವಾಗ 7 ವಿಚಾರಗಳನ್ನು ಆತ ಮಾತನಾಡುತ್ತಾನೆ. ಅವುಗಳನ್ನು ಇಲ್ಲಿ ಕೊಡಲಾಗಿದೆ. ಎರಡೆರಡು ಕೊಡುವಾಗ ಒಂದು ನಾವು ಇಲ್ಲಿ ಕೊಡ್ಲಿಕ್ಕಾಗಿಲ್ಲ, ಏಕೆಂದರೆ 6 ಆಯ್ಕೆಗಳನ್ನು ಕೊಡಲಾಗಿದೆ. 2 ಆಯ್ಕೆಗಳು ತಪ್ಪು ಕೊಡಬೇಕಾಗಿತ್ತಲ್ವಾ. ಅನುತ್ಪಾದಕತೆ ಮತ್ತು ಐಕ್ಯತೆ ಎಂಬುವು ಇಲ್ಲಿ ತಪ್ಪಾಗಿವೆ. ಇವು ಭಾಷಾ ಲಕ್ಷಣಗಳಲ್ಲ, ಅವು ವಿರುದ್ಧಾರ್ಥವನ್ನು ಕೊಡ್ತಾ ಇವೆ. ಗಮನಿಸಿ, ಅಲ್ಲಿ ಅನುತ್ಪಾದಕತೆ ಅಂತ ಅಲ್ಲ, ಐಕ್ಯತೆಯೂ ಅಲ್ಲ, ಇವು ಭಾಷಾ ಲಕ್ಷಣಗಳಲ್ಲವೇ ಅಲ್ಲ. ಮತ್ತೆ ಉಳಿದಂಥವು ಯಾವುವು ಅಂದಾಗ ಬಿ, ಸಿ, ಡಿ ಎಂಬ ಆಯ್ಕೆಗಳಲ್ಲಿ ಕೊಟ್ಟಿರುವ ದ್ವಿವಿಧತೆ, ಉತ್ಪಾದಕತೆ, ಯಾದೃಚ್ಛಿಕತೆ, ವಿಶಿಷ್ಟ ಪ್ರಾವೀಣ್ಯ, ಸ್ಥಾನಪಲ್ಲಟತೆ, ಸಂಸ್ಕೃತಿ ವಾಹಕತೆ, ಮತ್ತೊಂದು ಇರಬೇಕಲ್ವ, ಪರಸ್ಪರ ವಿನಿಮಯ ಎನ್ನುವ 7 ಲಕ್ಷಣಗಳನ್ನು ಭಾಷೆಯ ಲಕ್ಷಣಗಳು ಎಂದು CF Hackett ವಿವರಿಸುತ್ತಾನೆ. ಸರಿಯಾಗಿ ಅರ್ಥ ಮಾಡ್ಕೋಬೇಕು. ದ್ವಿವಿಧತೆ ಅಂದ್ರೇನು, ಉತ್ಪಾದಕತೆ ಅಂದ್ರೇನು? ಇವು ಭಾಷಾ ವಿಜ್ಞಾನವನ್ನು ಓದುವಾಗ ಗಮನಿಸಿರ್ತೀರಾ. ಒಂದು ಭಾಷೆಯನ್ನು ನಾವು ಬಳಸುವಾಗ ಒಂದು ಪದವನ್ನು ತೆಗೆದುಕೊಂಡ್ರೆ ಆ ಪದ ಒಂದು ಧ್ವನಿಯಾಗಿರುತ್ತದೆ, ಮತ್ತೊಂದು ಅರ್ಥವನ್ನು ಸ್ಫುರಿಸುತ್ತದೆ, ಹೌದಲ್ವಾ? ಈಗ ಉದಾಹರಣೆಗೆ ಮರ ಅಂತ ನಾನೊಂದು ಪದವನ್ನು ಬಳಸಿದರೆ ಮರ ಎಂಬುದು ಒಂದು ಧ್ವನಿ. ನಾನಿಲ್ಲಿ ಧ್ವನಿ ಅನ್ನೋದನ್ನು ಸೌಂಡ್ ಅನ್ನೋ ಅರ್ಥದಲ್ಲಿ ಬಳಸ್ತಾ ಇದ್ದೀನಿ. ಒಂದು ಶಬ್ದ ಚಾಕ್ಷುಷ ಮತ್ತು ಶ್ರಾವಣ ಅಂತ ಹೇಳ್ತಾರಲ್ಲ ಕೇಶಿರಾಜ ಅಕ್ಷರಗಳ ಬಗ್ಗೆ ಹೇಳುವಾಗ, ಗಮನಿಸಿ, ನೆನಪಿಸ್ಕೊಳ್ಳಿ. ಈಗ ನಾನು ಮನೆ, ಹುಡುಗ, ಮರ, ನದಿ ಅಂತ ಕೆಲವು ಪದಗಳನ್ನು ಬಳಸಿದಾಗ ಆ ಪದ ಒಂದು ಶಬ್ದ ರೂಪದಲ್ಲಿ ಹೊಮ್ಮುತ್ತದೆ, ಇನ್ನೊಂದು ಅರ್ಥವನ್ನೂ ಕೂಡ ಕೊಡುತ್ತಿರುತ್ತದೆ. ಇದನ್ನೇ ನಮ್ಮ ಭಾಷಾ ವಿಜ್ಞಾನಿಗಳು ಅಭಿವ್ಯಕ್ತಿ ಮತ್ತು ಆಶಯ ಎಂದು ಕರೆಯುತ್ತಾರೆ. ನಾನು ಅದನ್ನು ಇಲ್ಲೊಂದು ಸ್ಲೈಡಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೇಳಿರ್ತಕ್ಕಂಥ ಭಾಷಾ ಲಕ್ಷಣಗಳು ಯಾವುವಿವೆಯೋ ಅವುಗಳ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಿಸ್ತಾ ಇದ್ದೀನಿ. ಸ್ವಲ್ಪ ಸ್ಪಷ್ಟವಾಗಿ ನೀವಿದನ್ನು ಗ್ರಹಿಸಿ ಗಮನಿಸಬೇಕಾಗತ್ತೆ. ದ್ವಿವಿಧತೆ ಅಂದ್ರೇನು? ಭಾಷೆಯ ಮೊದಲ ಲಕ್ಷಣ ಇದು. ಯಾವುದೇ ಒಂದು ಭಾಷೆಯಲ್ಲಿ ಬಳಕೆಯಾಗುವ ಶಬ್ದಗಳು ಧ್ವನಿ ಮತ್ತು ಅರ್ಥ ಎಂಬ ಎರಡು ಅಂಶಗಳನ್ನು ಹೊಂದಿರುತ್ತವೆ. ಒಂದು ಬಾಹ್ಯ ರೂಪವಾದರೆ ಯಾವುದು? ಈಗ ಧ್ವನಿ ಎಂಬುದು ಕಣ್ಣಿಗೆ ಕೇಳಿಸ್ತಾ ಇರ್ತದೆ, ಅರ್ಥ ಎಂಬುದು ಮನಸ್ಸಿಗೆ ಹೊಳೆಯುತ್ತಿರುತ್ತದೆ. ಒಂದು ಶಬ್ದವಾಗಿ ಈಗ ಮರ ಅನ್ನುವ ಪದವನ್ನು ಅಕ್ಷರಗಳ ರೂಪದಲ್ಲಿ ಅದು ಬಾಹ್ಯ ರೂಪ, ಮತ್ತೊಂದು ಅದರ ಒಳಗಿನ ಅಂತಹ ರೂಪವಾಗಿರುತ್ತದೆ. ಇದನ್ನು ಏನಂತ ಕರೀತಾರೆ ಅಂದರೆ ಅಭಿವ್ಯಕ್ತಿ ಮತ್ತು ಆಶಯ ಎಂದು ಕರೆಯಲಾಗುತ್ತದೆ. ಇದು ಭಾಷೆಯ ಒಂದು ಲಕ್ಷಣ. ಇದನ್ನು ನಾನು ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತಾ ಇದ್ದೀನಿ. ಇದಕ್ಕೆ ನೀವು ಡಾಕ್ಟರ್ MH ಕೃಷ್ಣಯ್ಯನವರ ಮತ್ತು ನಮ್ಮ ಸಾಶಿ ಮರುಳಯ್ಯನವರ ಪುಸ್ತಕವನ್ನು ಗಮನಿಸಿದರೆ ಇವೆಲ್ಲವಕ್ಕೂ ವಿವರಣೆ ಸಿಗುತ್ತದೆ. ಭಾಷೆಯ ಮೊದಲ ಲಕ್ಷಣ ದ್ವಿವಿಧತೆ, ಎರಡು ವಿಧದಿಂದ ವರ್ತಿಸುತ್ತದೆ. ಇನ್ನೊಂದು ಉತ್ಪಾದಕತೆ. ನಿಮಗೆಲ್ಲ ಗೊತ್ತಿರುವಂತೆ ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಪ್ರತಿಯೊಂದು ನಿತ್ಯವೂ ಕೂಡ ಆವಿಷ್ಕಾರಗಳು ಆಗುತ್ತಲೇ ಇರುತ್ತವೆ. ಆವಿಷ್ಕಾರ ಅಲ್ಲ, ಆವಿಷ್ಕಾರಗಳು ಆಗುತ್ತಲೇ ಇರುತ್ತವೆ. ಪ್ರತಿಯೊಂದು ಜೀವಂತ ಭಾಷೆ ನಿತ್ಯ ಕ್ಷಣದಲ್ಲಿಯೂ ಕೂಡ ಅದು ಬದಲಾವಣೆ ಹೊಂದುತ್ತಲೇ ಇರುತ್ತದೆ. ಅಂದರೆ ಹೊಸ ಹೊಸ ಪದಗಳು, ಹೊಸ ಹೊಸ ಅರ್ಥಗಳನ್ನು ಕೊಡುವಂಥ ಹೊಸ ಹೊಸ ಶಬ್ದಗಳು ನಿರ್ಮಾಣವಾಗುತ್ತಲೇ ಇರುತ್ತವೆ. ಹೌದಲ್ವಾ? ಇದು ಒಂದು ಜೀವಂತ ಭಾಷೆಯ ಲಕ್ಷಣ ಇದು. ಅಂದರೆ ಈ ಪ್ರತಿಯೊಂದು ಭಾಷೆಯು ಪ್ರತಿ ಕ್ಷಣದಲ್ಲೂ ಕೂಡ ಜೀವಂತ ಭಾಷೆಯೊಂದು ಬದಲಾವಣೆ ಆಗ್ತಾ ಇದೆ ಅಂದರೆ ಅದಕ್ಕೊಂದು ಉತ್ಪಾದಕ ಗುಣ ಇರುತ್ತದೆ. ಈಗ ಹೊಸ ಹೊಸ ಪದಗಳನ್ನು ನಮ್ಮ ಕವಿಗಳು ಅಥವಾ ಸೃಜನಶೀಲ ಸಾಹಿತಿಗಳು ಅದನ್ನು ಟಂಕಿಸುತ್ತಾ ಹೋಗುತ್ತಾರೆ. ಹೌದಲ್ವಾ? ಭಾಷೆಯ ಬದಲಾವಣೆ ಈ ಭಾಷೆಯ ಒಂದು ಬೆಳವಣಿಗೆಗೆ ಕಾರಣ ಆಗ್ತದೆ. ಹಾಗಾಗಿ ಪ್ರತಿಯೊಂದು ಭಾಷೆಯೂ ಉತ್ಪಾದಕ ಗುಣವನ್ನು ಹೊಂದಿರುತ್ತದೆ. ಹೊಸ ಹೊಸ ಅರ್ಥಗಳನ್ನು ಕೊಡುವ ಹೊಸ ಹೊಸ ಶಬ್ದಗಳು ನಿತ್ಯವೂ ಸೃಷ್ಟಿಯಾಗುತ್ತಿರುತ್ತವೆ. ಇನ್ನೊಂದು, ಇದು ಭಾಷೆಯ ವ್ಯಾಖ್ಯಾನ ಮಾಡುವಾಗಲೇ ಇದನ್ನು ಗಮನಿಸ್ತೀವಿ. ಪ್ರತಿಯೊಬ್ಬ ಭಾಷೆಯನ್ನು ಬಳಸ್ತಕ್ಕಂಥ ವ್ಯಕ್ತಿ ತನಗೆ ಅನುಕೂಲವಾಗುವಂತೆ ಯಾವುದೇ ಒಂದು ವಸ್ತುವನ್ನು, ಒಂದು ವಿಷಯವನ್ನು, ಒಂದು ಸನ್ನಿವೇಶವನ್ನು ಕುರಿತು ಮಾತನಾಡುತ್ತಾನೆ. ಮೊದಲಾದವುಗಳನ್ನು ಕುರಿತು ಆತ ಮಾತನಾಡುವಾಗ ಸನ್ನಿವೇಶವನ್ನು ವ್ಯಕ್ತಿ ತನಗೆ ಬೇಕಾದ ಧ್ವನಿ ಸಂಕೇತಗಳನ್ನು ಬಳಸಿಕೊಳ್ಳುತ್ತಾನೆ ತಾನೆ. ಅಂದರೆ ತನಗೆ ಇಷ್ಟವಾಗುವಂತಹ ಧ್ವನಿ ಸಂಕೇತಗಳು, ಯಾದೃಚ್ಛಿಕತೆ ಅಂದರೆ ಅವನವನ ಇಚ್ಛೆಗನುಸಾರವಾಗಿ ಆ ಪದಗಳನ್ನು, ಅಕ್ಷರಗಳನ್ನು ಬಳಸಿಕೊಳ್ಳುತ್ತಾನೆ. ಆ ತನ್ನ ಯಾದೃಚ್ಛಿಕ ಧ್ವನಿ ಸಂಕೇತಗಳ ಮೂಲಕ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾನೆ. ತನಗೆ ಬೇಕಾದ ಅಕ್ಷರಗಳು, ತನಗೆ ಬೇಕಾದ ಪದಗಳು, ಅದನ್ನೇ ಇಲ್ಲಿ ಧ್ವನಿಮಾ ಮತ್ತು ಆಕೃತಿಮಾಗಳು ಎಂದು ಕರೆಯಲಾಗ್ತದೆ. ಆಕೃತಿಮ ಇದು ಸ್ವಲ್ಪ ಗಮನಿಸಿ, ಬೇರೆ ಬೇರೆಯೇ ಆಗಿರುತ್ತವೆ. ಆದುದರಿಂದ ಭಾಷೆ ಏನಾಗ್ತದೆ? ಯಾದೃಚ್ಛಿಕ ಅಂದರೆ ಒಂದೊಂದು, ಈಗ ಮರಾಠಿ ಮಾತಾಡ್ತಕ್ಕಂಥವನು ಮರಾಠಿ ಭಾಷೆಯ ಪದಗಳನ್ನು, ಅಲ್ಲಿಯ ಧ್ವನಿಮಗಳನ್ನು ಬಳಸಿಕೊಳ್ಳುತ್ತಾನೆ. ಈಗ ಯಾರೋ ಒಬ್ಬ ಬಿಹಾರಿ ಭಾಷೆ ಮಾತಾಡ್ತಕ್ಕಂಥವನು ಅವನದೇ ಆದಂತಹ ಧ್ವನಿಮಗಳನ್ನು ಮತ್ತು ಆಕೃತಿಮಗಳನ್ನು ಬಳಸಿಕೊಳ್ಳುತ್ತಾನೆ. ನಾವು ಕನ್ನಡದವರು ಅವರವರ ಇಷ್ಟಕ್ಕನುಸಾರವಾಗಿ, ಅವರವರು ಯಾದೃಚ್ಛಿಕ ಅಂದರೆ ಅವರವರ ಇಷ್ಟಕ್ಕನುಸಾರವಾಗಿ ಧ್ವನಿ ಸಂಕೇತಗಳನ್ನು ಬಳಸಿಕೊಳ್ಳುತ್ತಾರಲ್ಲ, ಇದು ಭಾಷೆಯ ಒಂದು ಲಕ್ಷಣ.
ಮತ್ತು ಮೂರನೇ ಲಕ್ಷಣ. ನಾಲ್ಕನೆಯದು ವಿಶಿಷ್ಟ ಪ್ರಾವೀಣ್ಯತೆ. ಹೌದಲ್ವಾ? ಪ್ರತಿಯೊಂದು ಭಾಷೆಯೂ ಕೂಡ ನಿರ್ದಿಷ್ಟವಾದ, ನಿಖರವಾದ ಒಂದು ತನ್ನದೇ ಆದ ಸ್ಟ್ರಕ್ಚರಲ್ ಅಂತೀವಲ್ಲ, ರಾಚನಿಕವಾದ ವಿನ್ಯಾಸವನ್ನು ಹೊಂದಿರುತ್ತದೆ. ಇದಕ್ಕೆ ಇಂಥ ಧ್ವನಿಮಗಳಿವೆ, ಇಂಥ ವಿಭಕ್ತಿ ಪ್ರತ್ಯಯಗಳಿವೆ, ಇಂತಹ ಕಾಲಸೂಚಕ ಪ್ರತ್ಯಯಗಳು ಇವೆ. ಇವೆಲ್ಲವೂ ಕೂಡ ಏನು ಹೇಳ್ತಾ ಇರ್ತವೆ? ಅದರದೇ ಆದಂತಹ ಒಂದು ಲಕ್ಷಣವನ್ನು ಸೂಚಿಸ್ತವೆ. ಈಗ ಗಮನಿಸಿ, ಒಬ್ಬ ಸ್ವಭಾಷೆಯನ್ನು ಅಂದರೆ ಒಂದು ತನ್ನ ಸ್ವಂತ ಭಾಷೆಯನ್ನು ಬಳಸ್ತಕ್ಕಂಥ ಒಬ್ಬ ವ್ಯಕ್ತಿ, ಕನ್ನಡಿಗ, ಅಥವಾ ಒಬ್ಬ ತೆಲುಗು ಭಾಷೆಯನ್ನು ಮಾತನಾಡೋನು, ಅವನೇನು ಮಾಡ್ತಾನೆ? ಅವನ ಭಾಷೆಯಲ್ಲಿ ಬರ್ತಕ್ಕಂಥ ಶಬ್ದಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬಳಸ್ತಾ ಇರ್ತಾನೆ. ಅವನಿಗೆ ಓದ್ಲಿಕ್ಕೆ ಬರಲ್ಲ, ಬರೀಲಿಕ್ಕೆ ಬರಲ್ಲ, ಆದರೆ ಆ ಶಬ್ದಗಳನ್ನು ಬಳಸ್ತಾ ಇರ್ತಾನೆ. ಸಂವಹನ ಏನಂತೀವಿ, ಕಮ್ಯುನಿಕೇಶನ್ ಮಾಡ್ತಾನೆ ಇರ್ತಾನೆ. ಒಬ್ಬ ನಿರಕ್ಷರಿಯೂ ಕೂಡ ತನ್ನ ಭಾಷಾ ಬಳಕೆಯಲ್ಲಿ ಜ್ಞಾನವನ್ನು ಹೊಂದಿರುತ್ತಾನೆ. ಅಂದರೆ ಅವನು ಒಂದು ವಿಶಿಷ್ಟ ಪ್ರಾವೀಣ್ಯತೆಯನ್ನು ಪಡೆದಿರುತ್ತಾನೆ. ಭಾಷಾ ಬಳಕೆ ಕೇವಲ ಓದಲಿಕ್ಕೆ ಬರೀಲಿಕ್ಕೆ ಬರ್ತಕ್ಕಂಥವರಿಗೆ ಮಾತ್ರ ಇರೋದಿಲ್ಲ. ಓದು ಬರಹ ಇಲ್ಲದೇ ಇರತಕ್ಕಂಥ ನಿರಕ್ಷರಿಯೂ ಕೂಡ ಏನು ಮಾಡ್ತಾನೆ? ಭಾಷೆಯಲ್ಲಿ ಪ್ರಾವೀಣ್ಯತೆಯನ್ನು ಗಳಿಸ್ತಾ ಇರ್ತಾನೆ. ಈಗ ನಾವು ನೋಡ್ತೀವಲ್ವ, ಕುರಿತೋದದಿಯುಂ ಕಾವ್ಯ ಪ್ರಯೋಗ ಗಮನಿಸಿದೀವಿ. ಏನು ಓದದೇ ಇದ್ದವರು ಕೂಡ ನಮ್ಮಲ್ಲಿ ಜನಪದ ಸಾಹಿತ್ಯವನ್ನು ಸೃಷ್ಟಿ ಮಾಡಿರೋದನ್ನು ನಾವು ಗಮನಿಸಿದ್ದೇವೆ. ಅಂದರೆ ಭಾಷೆಗೆ ಈ ಒಂದು ವಿಶಿಷ್ಟ ಪ್ರಾವೀಣ್ಯತೆಯ ಶಕ್ತಿ ಇದೆ. ಇನ್ನೊಂದು ಸ್ಥಾನತೆ, ಇದು ಅರ್ಥ ಆಗುತ್ತೆ ನಮಗೆ. ಭಾಷೆಯು ವ್ಯವಹಾರದ ನೇರ ಸಂದರ್ಭದಲ್ಲಿ ಮಾತ್ರ ಬಳಕೆಯಾಗುವುದಿಲ್ಲ. ಈಗ ನಾವು ಮಾತನಾಡ್ತಾ ಇರುವಾಗ ಯಾವುದೋ ರಾಮಾಯಣ ಮಹಾಭಾರತ ಕಾಲದ ಸನ್ನಿವೇಶವನ್ನು ಕುರಿತು ಮಾತನಾಡ್ತೇವೆ. ಈಗ ನಾವು ರಾಮಾಯಣದ ಸಂದರ್ಭದಲ್ಲಿ ಇಲ್ಲ, ಈಗ ದ್ವಾಪರ ಯುಗದಲ್ಲಿ ನಾವಿಲ್ಲ, ಅಥವಾ ಯಾವುದು ತ್ರೇತಾಯುಗದಲ್ಲಿ ನಾವಿಲ್ಲ. ಆದರೆ ಈಗಲೇ ನಾವು ರಾಮಾಯಣ ಮಹಾಭಾರತ ಸನ್ನಿವೇಶಗಳನ್ನು ಕುರಿತು ಮಾತನಾಡ್ತಾ ಇರ್ತೀವಿ. ಅವತ್ತಿನ ಸಂದರ್ಭವನ್ನು ನಮ್ಮ ಕಣ್ಣು ಮುಂದೆ ತಂದುಕೊಳ್ತಾ ಇರ್ತೀವಿ, ಹೌದಲ್ವಾ? ದ್ವಾಪರ ಯುಗವೂ ಕೂಡ ಕಲಿಯುಗ ಆಗಿಬಿಡುತ್ತದೆ, ಅಥವಾ ಕಲಿಯುಗ ದ್ವಾಪರ ಯುಗ ಆಗಿಬಿಡುತ್ತದೆ. ನಮಗೆಲ್ಲ ಗೊತ್ತಿದೆ, ಕುಮಾರ ವ್ಯಾಸರು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತಾರಲ್ಲ, ಅಂದರೆ ನಮ್ಮ ಕಣ್ಣು ಮುಂದೆ ಬಂದುಬಿಡುತ್ತದೆ. ಯಾವುದರ ಮೂಲಕ ಇದು? ಭಾಷೆಯ ಮೂಲಕ. ಅಂದರೆ ನಾವು ಯಾವುದೇ ಒಂದು ವಸ್ತು ಅಥವಾ ವ್ಯಕ್ತಿಯನ್ನು ನಮ್ಮ ಎದುರಿಗೆ ಇಲ್ಲದೇ ಇದ್ದರೂ ಕೂಡ ನಾವು ಅಭಿವ್ಯಕ್ತಿಸಬಲ್ಲೆವು, ಅರ್ಥ ಮಾಡಿಕೊಳ್ಳಬಲ್ಲೆವು. ಅದನ್ನು ನಾವು ಹೇಳೋದು ಶಬ್ದ ಚಿತ್ರಣ ಅಂತ ಕರಿತೀವಿ. ಯಾವುದು ಶಬ್ದಗಳ ಮೂಲಕವೇ ನಮ್ಮ ಕಣ್ಮುಂದೆ ಬಂದು ಬಿಡುತ್ತದೆಯೋ ಅದನ್ನು ಅಂತಹ ಒಂದು ಶಕ್ತಿ ನಮ್ಮ ಭಾಷೆಗಿದೆ. ಯಾವುದೋ ಕಾಲದಲ್ಲಿ ನಡೆದದ್ದನ್ನು ಯಾವುದೋ ಸ್ಥಳದಲ್ಲಿ, ಈಗೆಲ್ಲೋ ಲಂಕೆಯಲ್ಲಿ ಬೆಂಕಿ ಹಚ್ಚಿ ಉರಿತಂತೆ ಅಂತ ಅಂದ್ಬಿಟ್ರೆ ನಾವೆಲ್ಲೋ ಲಂಕಾದಹನದ ವಿಚಾರವನ್ನು ನಮ್ಮ ಕನ್ನಡ ಭಾಷೆಯ ಮೂಲಕ ಮಾತನಾಡುತ್ತಾ ನಾವು ಅವತ್ತಿನ ಕಾಲವನ್ನು ಅವತ್ತಿನ ಸ್ಥಳವನ್ನು ಇಲ್ಲಿಯೇ ಕಲ್ಪನೆ ಮಾಡಿಕೊಳ್ಳುತ್ತೇವೆ. ಅಂದರೆ ಕಾಲದಿಂದ ಕಾಲಕ್ಕೆ, ಸ್ಥಳದಿಂದ ಸ್ಥಳಕ್ಕೆ ಪ್ರತ್ಯೇಕಿಸಿ ಪ್ರತ್ಯೇಕಿಸಿ ಹೇಳುವಂಥ ಒಂದು ಶಕ್ತಿ ಇದೆಯಲ್ಲ, ಅದನ್ನು ಸ್ಥಾನ ಪಲ್ಲಟತೆ ಅಂತ ಕರೀತಾರೆ. ಇದು ಭಾಷೆಗಿದೆ. ಇನ್ನೊಂದು, ಇದು ಸುಲಭವಾಗಿದೆ, ಸಂಸ್ಕೃತಿ ವಾಹಕತೆ. ಒಂದು ಕಾಲದ ಜ್ಞಾನವನ್ನು, ಒಂದು ಕಾಲದ ಆಚಾರ ವಿಚಾರ ತಿಳುವಳಿಕೆ ಇವೆಲ್ಲವೂ ಕೂಡ ಇನ್ನೊಂದು ಕಾಲಕ್ಕೆ, ಇನ್ನೊಂದು ಜನಾಂಗಕ್ಕೆ, ಇನ್ನೊಂದು ತಲೆಮಾರಿಗೆ ಸಾಗುತ್ತದೆ ಅಂದರೆ ಯಾವುದರ ಮೂಲಕ? ಭಾಷೆಯ ಮೂಲಕ. ಗಮನಿಸಿ ಅಲ್ಲಿ ಅದು ಮೌಖಿಕವಾಗಿ ಆಗಿರ್ಬೋದು ಅಥವಾ ಗ್ರಾಂಥಿಕ ಸಾಹಿತ್ಯದ ಮೂಲಕ ಆಗಿರಬಹುದು. ಗಮನಿಸಿ ಅಲ್ಲಿ ಈಗ ವೇದಗಳ ಕಾಲದ ನಾಗರಿಕತೆಯನ್ನು ಕುರಿತು ನಾವು ಇವತ್ತು ಮಾತಾಡ್ತೀವಿ ಅಂದರೆ ಅದು ಭಾಷೆಯ ಮೂಲಕ ತಾನೇ ನಮಗೆ ರವಾನಿಸಲ್ಪಟ್ಟಿರುವುದು.
ನಮ್ಮನ್ನು ಬಂದು ತಲುಪಿರುವುದು. ಗಮನಿಸಿ, ಅಲ್ಲಿ ಒಂದು ಕಾಲದ ಆಚಾರ ವಿಚಾರಗಳು ಇವೆಲ್ಲವೂ ಕೂಡ ಮತ್ತೊಂದು ಕಾಲಕ್ಕೆ ರವಾನೆ ಆಗುತ್ತಲೇ ಇರುತ್ತವೆ. ಆದುದರಿಂದ ಭಾಷೆಯು ಒಂದು ಸಂಸ್ಕೃತಿಯನ್ನು ಕೊಂಡೊಯ್ಯುವ ಒಂದು ಸಾಧನವಾಗಿದೆ. ಇಷ್ಟು ಆದಮೇಲೆ ಇದು ಪರಸ್ಪರ ವಿನಿಮಯ, ಇದು ನಮಗೆ ಗೊತ್ತಿದೆ. ಭಾಷೆಯ ಲಕ್ಷಣವನ್ನು, ಭಾಷೆಯ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ನೋಡಿದ್ದೀವಿ. ಒಂದು ಸಮಾಜದಲ್ಲಿ ಕಂಡುಬರುವ ವ್ಯಕ್ತಿಗಳು ಪರಸ್ಪರ ವಿನಿಮಯ ಅಂದರೆ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ನಿನ್ನೆ ಕೂಡ ಮಾತಾಡಿದ್ವಿ. ಅಂದರೆ ಪರಸ್ಪರ ವಿನಿಮಯಕ್ಕಾಗಿ ಧ್ವನಿಮಗಳನ್ನು, ಆಕೃತಿಗಳನ್ನು ನಾವು ಬಳಸಿಕೊಳ್ಳುತ್ತೇವೆ. ಪ್ರತಿಯೊಂದು ಭಾಷೆಯ ಸಾಮಾಜಿಕರು ಅಂದರೆ ಸಮಾಜದಲ್ಲಿರುವವರು ತಮ್ಮ ತಮ್ಮ ಭಾವನೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದಕ್ಕೆ ಭಾಷೆ ಸಹಾಯ ಮಾಡುತ್ತದೆ. ಇಷ್ಟನ್ನು ಗಮನಿಸಿ ಮುಖ್ಯವಾದ ಲಕ್ಷಣಗಳು 7. ಅಂದರೆ ಈ ಭಾಷೆಯ 7 ಲಕ್ಷಣಗಳನ್ನು ಹೇಳಿದವನು ಯಾರು? C.F. Hackett ಎನ್ನುವಂಥದ್ದು ನಿಮಗೆ ನೆನಪಿರಬೇಕು ಸ್ನೇಹಿತರೆ. ಪ್ರಶ್ನೆ 232, ಭಾಷೆಯ ರಾಚನಿಕ ವರ್ಗೀಕರಣವನ್ನು ಪ್ರತಿಪಾದಿಸಿದವರಲ್ಲಿ ಇವರು ಪ್ರಮುಖರು ಎಂದು ಹೇಳಲಾಗುತ್ತಿದೆ. ಭಾಷೆಯನ್ನು ಕುರಿತಂತೆ ಸಾಕಷ್ಟು ವರ್ಗೀಕರಣಗಳು ನಡೆದಿವೆ, ನಿಮಗೆ ಅದು ಗೊತ್ತಿದೆ. ಮುಖ್ಯವಾಗಿ 4-5 ನಾವು ಗಮನಿಸ್ತಾ ಇರ್ತೀವಿ. ಅದರಲ್ಲಿ ರಾಚನಿಕ ವರ್ಗೀಕರಣ ಒಂದು, ನಿಮಗೆಲ್ಲ ಗೊತ್ತಿರುವಂತೆ ಭೌಗೋಳಿಕ ವರ್ಗೀಕರಣ, ಜನಾಂಗಿಕ ವರ್ಗೀಕರಣ, ರಾಚನಿಕ ವರ್ಗೀಕರಣ, ಆಮೇಲೆ ವಾಂಶಿಕ ವರ್ಗೀಕರಣ ಅಂತ ಮುಖ್ಯವಾಗಿ 4 ಗಮನಿಸಿರ್ತೀರಲ್ಲ. ಭೌಗೋಳಿಕ ಆಗಿರ್ಬೋದು, ಅಂದರೆ ನಾವು ಮುಖ್ಯ ವಾಂಶಿಕ ವರ್ಗೀಕರಣ ಕೊನೆಗೆ ಅದು ನಿಲ್ಲುತ್ತದೆ. ಆದರೆ ರಾಚನಿಕ ವರ್ಗೀಕರಣವನ್ನು ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಯಾರು? ಸುಮಾರು ಜನ ಅದರ ಕುರಿತು ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯರಾದವರು ಯಾರು? F.V. ಶ್ಲೆಗಲ್ ಮತ್ತು A.W. ಶ್ಲೆಗಲ್. ಇವರಲ್ಲದೆ ಫ್ರಾನ್ಸ್ ಬಾಪ್ ಮತ್ತು ಪ್ಲೀಜರ್ ಎನ್ನುವವರು ಕೂಡ ಇದರ ಬಗ್ಗೆ ಮಾತನಾಡುತ್ತಾರೆ. ಆದರೆ ರಾಚನಿಕ ವರ್ಗೀಕರಣವನ್ನು ಕುರಿತು ಪ್ರತಿಪಾದಿಸಿದಂಥವರು, ಇದನ್ನು ವೈಜ್ಞಾನಿಕವಾಗಿ ಇದನ್ನು ಸಮರ್ಥನೆ ಮಾಡಿಕೊಂಡಂತಹ ಭಾಷಾ ವಿಜ್ಞಾನಿಗಳು F.V. ಶ್ಲೆಗಲ್ ಮತ್ತು A.W. ಶ್ಲೆಗಲ್. ಆ ರಾಚನಿಕ ವರ್ಗೀಕರಣದಲ್ಲಿ ಮತ್ತೆ ವಿವಿಕ್ತ ಭಾಷಾ ವರ್ಗ ಕೇಳಿರ್ಬೇಕಲ್ಲ, ಐಸೋಲೇಟಿಂಗ್ ಲ್ಯಾಂಗ್ವೇಜಸ್ ಅಂತ, ಅಂಟು ಭಾಷಾ ವರ್ಗ, ಅಗ್ಲುಟಿನೇಟಿಂಗ್ ಲ್ಯಾಂಗ್ವೇಜಸ್ ಅಂತ ಕರೀತಾರೆ ಅವರು. ಅಂದರೆ ಪ್ರಾತ್ಯಯಿಕ ಭಾಷಾ ವರ್ಗ, ಬಹುಪದಯುಕ್ತ ಭಾಷಾ. ರಾಚನಿಕ ವರ್ಗೀಕರಣದಲ್ಲಿಯೇ ಬೇರೆ ಬೇರೆ ರೀತಿಯ ವಿಭಾಗಗಳನ್ನು ಮಾಡಿಕೊಳ್ಳುತ್ತಾರೆ. ಭಾಷಾ ವಿಜ್ಞಾನವನ್ನು ಕುರಿತು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಈ ವಿವಿಧ ವರ್ಗೀಕರಣಗಳನ್ನು, ಅವುಗಳಲ್ಲಿ ಬರುವ ಉಪವರ್ಗಗಳನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ರಾಚನಿಕ ವರ್ಗೀಕರಣವನ್ನು ಮಾಡಿದಂತಹ ಭಾಷಾ ವಿಜ್ಞಾನಿಗಳಲ್ಲಿ ಪ್ರಮುಖರಾದವರು ಈ ಇಬ್ಬರು ವ್ಯಕ್ತಿಗಳು, ಭಾಷಾ ವಿಜ್ಞಾನಿಗಳು F.V. ಶ್ಲೆಗಲ್ ಮತ್ತು A.W. ಶ್ಲೆಗಲ್. ನೆನಪಿರಬೇಕು ಸ್ನೇಹಿತರೆ. ಪ್ರಶ್ನೆ 233, ಸಾದೃಶ್ಯ ಅಕ್ಷರ ಲೋಪಕ್ಕೆ ಉದಾಹರಣೆಗಳು ಇವು. ಅಲ್ಲಿ ಗಮನಿಸಿ, ನಾನು 4 ಆಯ್ಕೆಗಳಿಗೆ ವಿವರಣೆಯನ್ನು ಕೊಡ್ತೇನೆ. ಆದರೆ ಸಾದೃಶ್ಯ ಅಕ್ಷರ ಅಂದ್ರೇನು? ಒಂದೇ ರೀತಿಯ ಅಕ್ಷರ ಇದ್ದಾಗ ಯಾವುದೋ ಒಂದು ಅಕ್ಷರ, ಎರಡು ಅಕ್ಷರಗಳು ಬಂದ್ಬಿಡ್ತವೆ ಒಂದೇ ಥರ. ಈಗ ಲ ಲಾನೇ ಬಂದ್ಬಿಡೋದು, ಳ ಮತ್ತು ಲಾ ಬರ್ಬೋದು, ನಾ ಮತ್ತು ಣ ಬರ್ಬೋದು. ಈ ಥರ ಎರಡು ಅಕ್ಷರಗಳು ಒಟ್ಟೊಟ್ಟಿಗೆ ಬಂದಾಗ ಒಂದು ಪದದಲ್ಲಿ ಅಥವಾ ಎರಡು ಪದಗಳಲ್ಲಿ ಒಂದು ಅಕ್ಷರ ಲೋಪವಾಗಿ ಬಿಡುತ್ತದೆ. ಸಾದೃಶ್ಯ ಅಂದರೆ ಅರ್ಥ ಆಗುತ್ತೆ ನಮಗೆ. ಒಂದೇ ರೀತಿಯ ಅಕ್ಷರಗಳು ಎರಡು ಒಟ್ಟಿಗೆ ಬಂದಾಗ ಒಂದು ಅಕ್ಷರವನ್ನು ನಾವು ಲೋಪ ಮಾಡಿ ಉಚ್ಚರಿಸುವುದು ಮಿತವ್ಯಯ ಆಸಕ್ತಿಯಿಂದ ಮಾಡುತ್ತೇವೆ. ಮನುಷ್ಯ ಸೌಲಭ್ಯಾಕಾಂಕ್ಷಿ ಅಲ್ಲವೇ? ಆ ಸೌಲಭ್ಯಾಕಾಂಕ್ಷೆಯಿಂದ ಹಾಗೆ ಮಾಡುತ್ತಾನೆ. ಇಲ್ಲಿ ಉತ್ತರ ಯಾವುದು ಅಂತ ಕೇಳಿದಾಗ ವೀರರಾಜಪೇಟೆ ಅಂದಾಗ ಎರಡು ರಾ ಒಂದೇ ಥರ ಇದಾವಲ್ಲ, ವೀರರಾಜ ರ ರ ಎರಡು ಬಂತಲ್ಲಿ. ವೀರರಾಜಪೇಟೆ ಅಂದಾಗ ವೀರಾಜಪೇಟೆ ಅಂದುಬಿಡೋದು. ಅದು ದೀರ್ಘವನ್ನು ಕೂಡ ಆದಿಯನ್ನು ಹ್ರಸ್ವ ಮಾಡಿಬಿಡ್ತವೆ. ವೀರಾಜಪೇಟೆಯಲ್ಲೂ ವಿರಾಜಪೇಟೆ ಆಗಿ ಹೋಗಿದೆ. ಸೋಮವಾರ ಪೇಟೆ ಅಂದಾಗ ಸೋಮವಾರ, ಮಕರ ಮತ್ತು ವಕಾರ ಇದ್ವಲ್ಲ, ಸೋಮವಾರ ಸೋಮವಾರನ ಸೋಮವಾರ, ಅಲ್ಲಿ ದೀರ್ಘಾಕ್ಷರಗಳು ಎರಡು ಬಂದಿದ್ರಿಂದ ಅಲ್ಲಿ ಸೋಮವಾರ ಪೇಟೆ. ಇದೇನಾಗಿದೆ ಇಲ್ಲಿ ಅಂದರೆ ಎರಡು ಅಕ್ಷರಗಳು ಅಲ್ಲಿ ವಿವರಣೆ ಬರೆದಿದ್ದೀನಿ ನಾನೀಗ. ಒಂದೇ ರೀತಿಯ ಅಕ್ಷರಗಳು ಎರಡು ಬಂದಾಗ ಅವುಗಳಲ್ಲಿ ಒಂದು ಲೋಪವಾಗಿ ಬಿಡುತ್ತದೆ. ಇದನ್ನು ಏನಂತಾರೆ, ಅದರ ಹೆಸರೇ ಹೇಳ್ತಾ ಇದೆ, ಸ ಅದೃಶ್ಯ ಅಕ್ಷರ, ಸಾದೃಶ್ಯಾಕ್ಷರ ಲೋಪ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಬಸವಣ್ಣನವರು ಅಂತ ಣ ಮತ್ತು ನಾ ಇದೆ ನೋಡಿ, ಅಲ್ಲಿ ಬಸವಣ್ಣನವರು ನ ನ ಇದೆ, ನಾ ಮತ್ತು ನಾ ಇದೆ, ಅಲ್ಲಿ ಒಂದು ಬಸವಣ್ಣರು, ಶಿವಣ್ಣನವರು ಅನ್ನೋದನ್ನು ಶಿವಣ್ಣವರು ಅನ್ನ ಹೊರಟೆ ಹೋಯ್ತಲ್ಲಿ. ಸಾದೃಶ್ಯ ಅಕ್ಷರ ಲೋಪವಾಗುವುದನ್ನು ಇಂಥ ಉದಾಹರಣೆಗಳು ಕೊಡ್ತಾ ಇರ್ತಾರೆ ಪ್ರಶ್ನೆನ. ಇದು ಇತ್ತೀಚೆಗೆ ಬಂದಿತ್ತು ಇದು. ಇಲ್ಲಿ ಬಹು ಆಯ್ಕೆಗಳಲ್ಲಿ ಮೊಳಕಾಲು, ಮೊಣಕಾಲು ಅಂತ ಕೊಡಲಾಗಿದೆ. ನಾವು ಈ ಥರ ಪದಗಳನ್ನ ಬಳಸ್ತಾ ಇರ್ತೀವಲ್ಲ, ಅದು ತಪ್ಪು ಸರಿ ಅನ್ನೋದು ನೋಡಲಿಕ್ಕೆ ಹೋಗಲ್ಲ. ಸ್ವಚ್ಛಂದ ಪರಿವರ್ತನೆ, ಮನುಷ್ಯ ತನ್ನ ಸೌಲಭ್ಯಕ್ಕೋಸ್ಕರವಾಗಿ ಮೊಳಕಾಲು ಅನ್ನೋದನ್ನು ಯಾವ ಅಕ್ಷರವನ್ನು ನಾಲಿಗೆ ಸುಲಭವಾಗಿ ಉಚ್ಚರಿಸುತ್ತದೆಯೋ ಅದರ ಮೂಲಕ ಉಚ್ಚರಿಸಿ ಬಿಡ್ತಾನೆ. ಮೊಳಕಾಲು ಕೆಲವು ಕಡೆ ನೋಡಿರ್ಬೇಕು ನೀವು, ಮಳಲು ಅನ್ನಲ್ಲ ಮಣಲು ಅಂದು ಬಿಡ್ತಾರೆ. ಕಣ ಅನ್ನೋದನ್ನು ಕಳಲು ಕಳ ಕಳ ಅಂದ್ಬಿಡ್ತಾರೆ. ಗಮನಿಸಿ, ಈ ಮೊಳಕಾಲು ಇವತ್ತೇನಾಗಿದೆ, ಎರಡು ಒಂದೇ ಅನ್ನೋ ಅರ್ಥಕ್ಕೆ ಹೊಂದ್ಕೊಂಡ್ಬಿಟ್ಟಿದೀವಿ. ಮೊಳಕಾಲು ಮೊಣಕಾಲು, ಈ ಳ ಮತ್ತು ಣ ಯಾಕಾಗಿದೆ ಅಂದರೆ ಅದಕ್ಕೆ ಅದು ಎರಡು ಮೂರ್ಧನ್ಯಗಳೇ. ಮೊಳಕಾಲು ಮೊಣಕಾಲು, ಸ್ವಚ್ಛಂದ ಪರಿವರ್ತನೆ ಅಂತ ಭಾಷಾ ವಿಜ್ಞಾನದಲ್ಲಿ ಇದನ್ನು ಕರೆಯಲಾಗುತ್ತದೆ. ಇನ್ನು ಎರಡನೇದು ಗೊತ್ತಾಗುತ್ತೆ, ಕಾಗದ ಕಾದ್ಗ, ರಸೀತಿ ರತೀಶಿ, ಹೀಗೆಲ್ಲ ಮಾತಾಡ್ತಾ ಇರ್ತಾರಲ್ವ, ಇದನ್ನೇನಂತ ಕರೀತಾರೆ, ಅಕ್ಷರ ಪಲ್ಲಟ ಅಂತ ಭಾಷಾ ವಿಜ್ಞಾನದಲ್ಲಿ ಹೇಳ್ತಾ ಹೋಗ್ತೀವಿ. ಇನ್ನು ಎಣ್ಣೆ, ಎಳ್ಳೆಣ್ಣೆ ಬಗ್ಗೆ ನಿಮಗೆ ಗೊತ್ತಿದೆ. ಎಣ್ಣೆ ಅಂದ್ರೇನೆ ಎಳ್ಳಿನಿಂದ ತೆಗೆದ ಜಿಡ್ಡು, ಎಣ್ಣೆ, ಎಳ್ಳಿನಿಂದ ತೆಗೆದ ಅಂಟು ಪದಾರ್ಥ, ಅಂಟು ದ್ರವಕ್ಕೆ ಮಾತ್ರ ನಾವು ಎಣ್ಣೆ ಅಂತ ಕರಿಬೇಕು. ಆದರೆ ಇವತ್ತೇನಾಗಿದೆ, ಶೇಂಗಾ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಎಣ್ಣೆ ಬಳಸ್ತೀವಲ್ವ, ಎಣ್ಣೆ ಅನ್ನೋ ಪದಕ್ಕೆ ಇನ್ನೂ ಏನೇನೋ ಅರ್ಥಗಳು ಬಂದು ಹೋಗಿದೆ. ಅಂದರೆ ನಿಜವಾದ ಅರ್ಥ ಎಳ್ಳಿನಿಂದ ತೆಗೆದ ಜಿಡ್ಡು ದ್ರವ ಇದೆಯಲ್ಲ, ಅದನ್ನು ಮಾತ್ರ ಎಣ್ಣೆ ಅಂತ ಕರಿಬೇಕು. ಇವತ್ತು ಎಲ್ಲದಕ್ಕೂ ಎಣ್ಣೆ ಅಂತ ಕರಿತೀವಿ. ಅರ್ಥ ವಿಸ್ತಾರ ಆಗಿದೆ. ಇತ್ತೀಚೆಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿತ್ತಲ್ಲ, ಎಣ್ಣೆ ಎಂಬಲ್ಲಿ ಕಂಡುಬರುವುದು ಏನು ಅಂದರೆ ಅರ್ಥ ವಿಸ್ತಾರ ಅಥವಾ ಅರ್ಥ ವಿಕಾಸ ಆಗಿದೆ. ಇನ್ನು ಎಳ್ಳೆಣ್ಣೆ ಅಂತ ಕರೆದು ಬಿಡ್ತಾರೆ. ಎಣ್ಣೆ ಅನ್ಬೇಕಾದ್ರೆ ಎಳ್ಳು ನೆಯ್ಯಿ ಅಂತ ಅದು. ಇನ್ನು ಎಳ್ಳೆಣ್ಣೆ ಅಂದಾಗ ದ್ವಿರುಕ್ತಿ ಆಗುತ್ತಾನೆ. ಎಣ್ಣೆ ಅಂದಾಗಲೇ ಎಳ್ಳೆಣ್ಣೆ ಆಗಿದೆ, ಮತ್ತೊಮ್ಮೆ ಎಣ್ಣೆ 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 ಎಳ್ಳೆಣ್ಣೆ ಅಂತಕ್ಕಂದಾಗ ಎಳ್ಳು ಎಂಬುದು ಎರಡು ಸಲ ಬಂದುಬಿಡುತ್ತೆ. ಹಾಗಾಗಿ ಅಲ್ಲಿ ಎಳ್ಳೆಣ್ಣೆ ಅಂದಾಗ ದ್ವಿರುಕ್ತಿ ಆಗ್ತದೆ. ಬರೀ ಎಣ್ಣೆ ಎಂಬುದು ಅರ್ಥ ವಿಸ್ತಾರಕ್ಕೆ ಉದಾಹರಣೆಯಾಗಿದೆ. ಸ್ನೇಹಿತರೆ, ಇವೆಲ್ಲ ನೆನ್ಪಿಟ್ಕೋಬೇಕಾಗುತ್ತೆ.
ಇವು ದೇಶೀಯ ಪದಗಳು. ನಿಮಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ ನಾನು, ಅನ್ಯ ದೇಶೀಯ ಪದಗಳು ನಮ್ಮಲ್ಲಿ ಪೋರ್ಚುಗೀಸ್ ಆಗಿರ್ಬೋದು, ಪಾರ್ಸಿ ಆಗ್ಬೋದು, ಅರಬ್ಬಿ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಸಂಸ್ಕೃತದಿಂದ ಕೂಡ ಸಾಕಷ್ಟು ಪದಗಳು ಬಂದಿವೆ ತಾನೆ. ಈ ಎಲ್ಲ ಪದಗಳನ್ನು ಕೂಡ ನಾವು ಏನು ಸುಮ್ಮನೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಅದನ್ನೇನು ಮಾಡಬೇಕು, ಕಣ್ಣಾರೆ ಒಂದು ಕಡೆ ಲಿಸ್ಟ್ ಮಾಡ್ಕೋಬೇಕು. ಯಾವ್ಯಾವ ಪುಸ್ತಕದಲ್ಲಿ ಎಲ್ಲೆಲ್ಲಿ ಕೊಟ್ಟಿದ್ದಾರೋ ಅವೆಲ್ಲ ಒಂದು ಕಡೆ ಬರ್ಕೋಬೇಕಾಗತ್ತೆ. ಕೆಲವು ಸಲ ಕೆಲವು ಪುಸ್ತಕದವರು ಇದು ಪಾರ್ಸಿ ಅಂತ ಕೊಟ್ಟಿರ್ತಾರೆ, ಕೆಲವೊಬ್ರು ಅರಬ್ಬಿ ಅಂತ ಕೊಟ್ಟಿದ್ದಾರೆ. ಅಂಥದ್ದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ನಾನು ಆಗಾಗ್ಗೆ ಇಂಥ ಪ್ರಶ್ನೆಗಳನ್ನು ರೂಪಿಸುತ್ತಲೇ ನಿಮಗೆ ವಿವರಣೆ ಕೊಡ್ತಾ ಇದ್ದೀನಿ. ಇಲ್ಲಿ ಕನ್ನಡದ ಶಬ್ದಗಳು ಯಾವುವು ಅಂದಾಗ ಈ ಕಾಗದ, ಕಾಯಕ, ಸಲಹೆ, ಪಿತೂರಿ, ಕಿಮ್ಮತ್ತು, ತಾರೀಕು, ಆ ಪದಗಳ ಸ್ವರೂಪ ನೋಡಿದರೆ ಇವು ಕನ್ನಡದವಲ್ಲ ಅಂತ ಅನಿಸುತ್ತೆ ನಮಗೆ. ಕಲ್ಲು ಮತ್ತು ಹೊನ್ನು ಎಂಬುದು ನಮ್ಮ ಅಚ್ಚ ಕನ್ನಡ ಪದಗಳು. ನಿಮಗೆ ಇವತ್ತದು ಪನ್ನು ಇದ್ದದ್ದು ಹೊನ್ನು ಆಗಿದೆ ಅಂತ ಅನಿಸ್ಬೋದಲ್ಲ. ಹೌದು, ಇಲ್ಲಿ ಆಯ್ಕೆ ಡಿ ಇದೆಯಲ್ಲ, ಇದು ಕಲ್ಲು ಕನ್ನಡ ಪದ, ಹೊನ್ನು ಕನ್ನಡ ಪದ. ನಾವು ಕೇಳಿ ಪೊನ್ನ ಹೆಸರೇ ಕೇಳಿದೀವಲ್ಲ, ಹೌದು. ಈ ಆಯ್ಕೆ ಡಿ ಕಲ್ಲು ಮತ್ತು ಹೊನ್ನು ಇವು ನಮ್ಮ ಕನ್ನಡ ದೇಶೀಯ ಪದಗಳು, ಅಂದರೆ ನಮ್ಮ ಕನ್ನಡದವು. ಭಾಷೆಯ ಉಗಮ ಕುರಿತಂತೆ ಅನುರಣನವಾದ ಮಂಡಿಸಿದವರು ಯಾರು? ಅನುಕರಣ ಅಲ್ಲ, ಅನುರಣನವಾದವನ್ನು ಮಂಡಿಸಿದವರು ಮ್ಯಾಕ್ಸ್ ಮುಲ್ಲರ್. ನಮಗೆಲ್ಲ ಗೊತ್ತಿದ್ದಾನೆ, ದೊಡ್ಡ ಸಮಾಜಶಾಸ್ತ್ರಜ್ಞ, ಮಾನವಶಾಸ್ತ್ರಜ್ಞ, ಭಾಷಾ ವಿಜ್ಞಾನಿ ಕೂಡ ಆತ. ಇಲ್ಲಿ ಮ್ಯಾಕ್ಸ್ ಮುಲ್ಲರ್ ಅನುರಣನವಾದವನ್ನು ಮಂಡಿಸುತ್ತಾನೆ. ಆ ನಂತರ ಬೇರೆ ಬೇರೆಯವರು ಅದನ್ನ ಬಗ್ಗೆ ಟೀಕೆ ಮಾಡ್ತಾರೆ, ಕೆಲವರು ಅದನ್ನು ಸಮರ್ಥಿಸ್ಲಿಕ್ಕಾಗಲ್ಲ, ಕೊನೆಗೆ ತನ್ನ ವಾದವನ್ನು ಹಿಂತೆಗೆದುಕೊಳ್ತಾನೆ ಮ್ಯಾಕ್ಸ್ ಮುಲ್ಲರ್. ಅದು ಬೇರೆ ವಿಚಾರ. ಡಿಂಗ್ ಡಾಂಗ್ ವಾದ ಅಂತ ಕೆಲವರು ಅದನ್ನು ಅಣಕಿಸ್ತಾರೆ ಅಂತ ಕೇಳಿರ್ಬೇಕಲ್ಲ. ಎಸ್, ಭಾಷಾ ವಿಜ್ಞಾನಕ್ಕೆ ಸಂಬಂಧ, ಭಾಷೆಯ ಉಗಮಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಚರ್ಚೆ ಮಾಡ್ತಾರೆ. ಈ ಜಗತ್ತಿನಲ್ಲಿ ಪ್ರತಿಯೊಂದು ದೇಶದಲ್ಲೂ ಕೂಡ ಭಾಷೆಯ ಉಗಮವನ್ನು ಕುರಿತಂತೆ ಚರ್ಚೆ ನಡೆದು ಆದರೂ ಒಂದು ತೀರ್ಮಾನಕ್ಕೆ ಬರಲಿಕ್ಕಾಗಿಲ್ಲ. ಭಾಷೆ ಹೇಗೆ ಹುಟ್ಟಿಕೊಳ್ತು, ಭಾಷೆಯ ಉಗಮವನ್ನು ಕುರಿತಂತೆ ಸಾಕಷ್ಟು ಜಿಜ್ಞಾಸೆ ನಡೆದಿದೆ. ಅದರಲ್ಲಿ ಲೀಬ್ನಿಜ್ ಎಂಬತಕ್ಕಂಥವನು ಅನುಕರಣವಾದವನ್ನು ಮಾಡಿದವನು ಲೀಬ್ನಿಜ್ ಅನುಕರಣವಾದ. ಇವೆಲ್ಲವನ್ನು ಒಂದೊಂದನ್ನು ಒಂದೊಂದು ತಾಸಿನಲ್ಲಿ ಒಂದೊಂದು ಕ್ಲಾಸ್ನಲ್ಲಿ ವಿವರಿಸಬೇಕಾಗತ್ತೆ ನಾವು. ಈ ಒಂದೇ ಸಂಕ್ಷಿಪ್ತವಾಗಿ ಹೇಳಿಕಾಲ. ಅನುಕರಣವಾದವನ್ನು ಮಂಡಿಸಿದವನು ಲೀಬ್ನಿಜ್. ಸಂಜ್ಞಾ ಭಾಷೆ ಇದೆಯಲ್ಲ, ಅದೇ ಭಾಷೆಯ ಮೂಲಕ್ಕೆ ಕಾರಣ ಅಂತ ಹೇಳಿದಂಥವನು ಹುಂಟ್ ಎನ್ನುವಂಥ ಭಾಷಾ ವಿಜ್ಞಾನಿ. ಸಂಜ್ಞಾ ಭಾಷಾವಾದ ಅಂತಲೇ ಕರೀತಾನೆ. ಯಾವುದನ್ನು ಸಂಜ್ಞಾ ಭಾಷೆ ಅಂತೀವೋ ಅದೇ ನಮ್ಮ ಭಾಷೆಗೆ ಮೂಲ ಅಂತ. ಎಸ್ಪರ್ಸನ್ ಹೇಳೋದು ತೊದಲ್ ನುಡಿವಾದ ಎಸ್ಪರ್ಸನ್ ಹೇಳ್ತಾನೆ. ಮ್ಯಾಕ್ಸ್ ಮುಲ್ಲರ್ ಅನುರಣನವಾದ ಅಂತ ಹೇಳ್ತಾನೆ. ಇನ್ನೂ ಬೇರೆ ಬೇರೆ ಇನ್ನೂ ನಾಲ್ಕು ವಾದಗಳಿವೆ. ಇವುಗಳಿಗೆ ಸಂಬಂಧಪಟ್ಟಂತೆ ಭಾಷಾ ವಿಜ್ಞಾನದ ಪುಸ್ತಕಗಳಲ್ಲಿ ಓದಿ ಟಿಪ್ಪಣಿ ಮಾಡ್ಕೋಬೇಕು. ನಾನು ಮುಂದಿನ ತರಗತಿಗಳಲ್ಲಿ ಭಾಷಾ ವಿಜ್ಞಾನ ಪಾಠ ಮಾಡುವಾಗ ಇವೆಲ್ಲವನ್ನೂ ನಿಧಾನವಾಗಿ ವಿವರಿಸಬೇಕಾಗತ್ತೆ. ಇಲ್ಲಿ ಈ ಪ್ರಶ್ನೆಗಳನ್ನು ಏನು ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಕೇವಲ ಸುಳಿವುಗಳನ್ನಷ್ಟೇ ನಿಮಗಿಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಪ್ರಶ್ನೆ 48, ಸಾರಿ ಸಂಚಿಕೆ 48ರಲ್ಲಿ ನಾವೀಗ ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕೆಲವು ಪ್ರಶ್ನೆಗಳನ್ನು ಗಮನಿಸೋಣ. ಈ ಒಂದೆರಡು ಸಂಚಿಕೆಗಳಲ್ಲಿ ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳೇ ಇರುತ್ತವೆ. ಪ್ರಶ್ನೆ 236, ಇಲ್ಲಿ ತಪ್ಪಾಗಿರುವ ಹೊಂದಾಣಿಕೆ ಯಾವುದು? ಕೃತಿಗಳ ಹೆಸರು ಮತ್ತು ಕೃತಿಕಾರರ ಹೆಸರು ಕೊಡಲಾಗಿದೆ. ಕಲೇವಾಲ ಡಪ್ಪಿನಾಟ ಕೃತಿ ಹೆಸರು, ಅದನ್ನು ಬರೆದವರು ಚನ್ನಣ್ಣ ವಾಲಿಕಾರ. ಪ್ರಮೀಳೆ ದೊಡ್ಡಾಟ ಅದನ್ನು ಬರೆದವರು MS Sunkapura. ಜಾನಪದ ಆಲೋಕ HS Biligiri. ಗರತಿಯ ಹಾಡು ಸಿಂಪಿ ಲಿಂಗಣ್ಣ. ಇಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು, ಹೊಂದಾಣಿಕೆಯನ್ನು ನೀವು ಗುರುತಿಸಬೇಕು. ಪ್ರಶ್ನೆ 237, ಕನ್ನಡದ ಲಾವಣಿಗಳನ್ನು ಬ್ಯಾಲೆಟ್ಸ್ ಆಫ್ ಪೆಜೆಂಟ್ರಿ ಎಂಬ ಹೆಸರಿನ ಒಂದು ಕೃತಿಯಾಗಿ ಪ್ರಕಟಿಸಿದವರು ಯಾರು? J F Fleet, B L Rice, E P Rice, F Kittel. ಪ್ರಶ್ನೆ 238, ಬತ್ತಲೇಶ್ವರ ರಾಮಾಯಣ. ಇತ್ತೀಚೆಗೆ ಕೇಳಿದ್ರು ಯಾವ ಪ್ರಶ್ನೆಯಲ್ಲಿ, ಪ್ರಶ್ನೆ ಪತ್ರಿಕೆಯಲ್ಲಿ ಬತ್ತಲೇಶ್ವರ ರಾಮಾಯಣ, ಲಂಕಾದಹನ ಈ ಕೃತಿಗಳನ್ನು ಎಂಬ ಜಾನಪದೀಯ ಕೃತಿಗಳನ್ನು ರಚಿಸಿದವರು ಯಾರು? Chandrashekhara Kambara, Channappa Ereseeme, L R Hegde, Go Ru Channabasappa. ಜಾನಪದ ವಿದ್ವಾಂಸರಾದ ಕಾಳೇಗೌಡ ನಾಗವಾರರ ಕೃತಿಗಳ ಅಲ್ಲದವು ಇವು ಯಾವುವು? ಗರಿಗೆದರಿದ ನವಿಲು, ಬೀದಿ ಮಕ್ಕಳು ಬೆಳೆದು, ಬೆಟ್ಟಸಾಲು ಮಳೆ, ಈ ಮಂಜಿನೊಳಗೆ, ಸಾಕ್ಷಿಕಲ್ಲು, ಬಾಗೂರು ನಾಗಮ್ಮ, ಸಾಲು ಸಂಪಿಗೆ ನೆರಳು, ಹಲವು ತೋಟದ ಹೂಗಳು. ಒಂದೊಂದು ಆಯ್ಕೆಯಲ್ಲಿ ಎರಡೆರಡು ಕೃತಿಗಳನ್ನು ಕೊಡಲಾಗಿದೆ. ಯಾವ ಎರಡು ಕೃತಿಗಳು ಕಾಳೇಗೌಡ ನಾಗವಾರರ ಕೃತಿಗಳಲ್ಲ, ಆ ಎರಡು ಯಾವುವು ಅನ್ನೋದನ್ನು ನೀವು ಗುರುತಿಸಬೇಕು. ಪ್ರಶ್ನೆ 240, ಜನಪದ ಒಗಟುಗಳು ಎಂಬ ಮಹಾಪ್ರಬಂಧವನ್ನು ಬರೆದು PhD ಪದವಿ ಪಡೆದ ವಿದ್ವಾಂಸರು ಇವರು ಯಾರದು? MS Sunkapura, Somashekhara Imrapura, BS Gadgimath, D Veena Shant. ಸ್ನೇಹಿತರೆ, ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದು ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಈ 5 ಪ್ರಶ್ನೆಗಳಿಗೆ ವಿವರಣೆಯೊಂದಿಗೆ ಸೂಕ್ತ ಉತ್ತರವನ್ನು ನಾವು ಗಮನಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.